ಓಂ ಶಾಂತಿ. ದಿನಾಂಕ 12-1-2024. ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ತಮ್ಮನ್ನು ಆತ್ಮನೆಂದು ತಿಳಿದುಕೊಳ್ಳಿ. ಸಹೋದರ ಆತ್ಮನ ಜೊತೆ ಮಾತನಾಡಿ. ಈ ರೀತಿ ದೃಷ್ಟಿಯನ್ನು ಪಕ್ಕಾ ಮಾಡಿಕೊಳ್ಳಿ. ಆಗ ಭೂತವು ಪ್ರವೇಶ ಮಾಡುವುದಿಲ್ಲ. ಯಾವಾಗ ಯಾರಲ್ಲಾದರೂ ಭೂತವನ್ನು ನೋಡುತ್ತೀರಿ, ಆಗ ಅವರಿಂದ ದೂರ ಸರಿದು ಬಿಡಿ. ತಮ್ಮನ್ನು ಆತ್ಮನೆಂದು ತಿಳಿದುಕೊಳ್ಳಿ. ಸಹೋದರ ಆತ್ಮನ ಜೊತೆ ಮಾತನಾಡಿ. ಈ ರೀತಿ ದೃಷ್ಟಿಯನ್ನು ಪಕ್ಕಾ ಮಾಡಿಕೊಳ್ಳಿ. ಆಗ ಭೂತವು ಪ್ರವೇಶ ಮಾಡುವುದಿಲ್ಲ. ಯಾವಾಗ ಯಾರಲ್ಲಾದರೂ ಭೂತವನ್ನು ನೋಡುತ್ತೀರಿ, ಆಗ ಅವರಿಂದ ದೂರ ಸರಿದು ಬಿಡಿ. ಪ್ರಶ್ನೆ: ತಂದೆಗೆ ಮಕ್ಕಳಾದ ನಂತರವೂ ಆಸ್ತಿಕ ಹಾಗೂ ನಾಸ್ತಿಕ ಮಕ್ಕಳಿರುತ್ತಾರೆ, ಅದು ಹೇಗೆ? ತಂದೆಗೆ ಮಕ್ಕಳಾದ ನಂತರವೂ ಆಸ್ತಿಕ ಹಾಗೂ ನಾಸ್ತಿಕ ಮಕ್ಕಳಿರುತ್ತಾರೆ, ಅದು ಹೇಗೆ? ಉತ್ತರ: ಆಸ್ತಿಕರು ಅವರಾಗಿದ್ದಾರೆ ಯಾರು ಈಶ್ವರ್ಯ ನಿಯಮಗಳನ್ನು ಪಾಲನೆ ಮಾಡುತ್ತಾರೆ, ಆತ್ಮಾಭಿಮಾನಿಗಳಾಗುವ ಪುರುಷಾರ್ಥ ಮಾಡುತ್ತಾರೆ. ಮತ್ತು ನಾಸ್ತಿಕರು ಅವರಾಗಿದ್ದಾರೆ ಯಾರು ಈಶ್ವರೀಯ ನಿಯಮಗಳ ವಿರುದ್ಧ ಭೂತಗಳಿಗೆ ವಶರಾಗಿ ಪರಸ್ಪರದಲ್ಲಿ ಹೊಡೆದಾಡಿಕೊಳ್ಳುತ್ತಾ ಜಗಳ ಮಾಡಿಕೊಳ್ಳುತ್ತಾರೆ. ಆಸ್ತಿಕ ಮಕ್ಕಳು ದೇಹ ಸಹಿತ ದೇಹದ ಎಲ್ಲ ಸಂಬಂಧಗಳನ್ನು ಬುದ್ಧಿಯೋಗದಿಂದ ತೆಗೆದು ತಮ್ಮನ್ನು ಸಹೋದರ ಸಹೋದರನೆಂದು ತಿಳಿದುಕೊಳ್ಳುತ್ತಾರೆ. ನಾಸ್ತಿಕರು ದೇಹಾಭಿಮಾನದಲ್ಲಿ ಇರುತ್ತಾರೆ. ಓಂ ಶಾಂತಿ. ಮೊಟ್ಟ ಮೊದಲನೆಯದಾಗಿ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಹೇ ಮಕ್ಕಳೇ, ಬುದ್ಧಿಯಲ್ಲಿ ಸದಾ ಇದನ್ನು ನೆನಪಿಟ್ಟುಕೊಳ್ಳಿ, ಶಿವಬಾಬಾ ನಮ್ಮ ಸುಪ್ರೀಂ ತಂದೆಯೂ ಆಗಿದ್ದಾರೆ, ಸುಪ್ರೀಂ ಶಿಕ್ಷಕನೂ ಆಗಿದ್ದಾರೆ, ಸುಪ್ರೀಂ ಸದ್ಗುರುವೂ ಸಹ ಆಗಿದ್ದಾರೆ. ಇದು ಮೊಟ್ಟ ಮೊದಲನೆಯದಾಗಿ ಬುದ್ಧಿಯಲ್ಲಿ ಅವಶ್ಯಕವಾಗಿ ಬರಬೇಕಿದೆ. ಪ್ರತಿಯೊಬ್ಬರೂ ತಮ್ಮನ್ನು ತಿಳಿದುಕೊಳ್ಳಲು ಸಾಧ್ಯವಿದೆ, ನಮ್ಮ ಬುದ್ಧಿಯಲ್ಲಿ ಇದೆಯೋ ಅಥವಾ ಇಲ್ಲವೇ ಎಂದು. ಒಂದು ವೇಳೆ ಬುದ್ಧಿಯಲ್ಲಿ ನೆನಪು ಬರುತ್ತದೆ ಎಂದರೆ ಆಸ್ತಿಕರಾಗಿದ್ದಾರೆ, ಬರುವುದಿಲ್ಲವೆಂದರೆ ನಾಸ್ತಿಕರಾಗಿದ್ದಾರೆ. ವಿದ್ಯಾರ್ಥಿಗಳ ಬುದ್ಧಿಯಲ್ಲಿ ತಕ್ಷಣವೇ ಬರಬೇಕಾಗಿದೆ ಶಿಕ್ಷಕರು ಬಂದಿದ್ದಾರೆ ಎಂಬುದು. ಮನೆಯಲ್ಲಿದ್ದರೆ ಮರೆತೇ ಹೋಗುತ್ತಾರೆ. ಈ ಪ್ರಕಾರವಾಗಿ ಬಹಳ ಕೆಲವರು ಕಷ್ಟದಿಂದ ತಿಳಿದುಕೊಳ್ಳುತ್ತಾರೆ ನಮ್ಮ ಸುಪ್ರೀಂ ತಂದೆ ಬಾಬಾ ಬಂದಿದ್ದಾರೆ ಎಂಬುದನ್ನು. ಅವರು ಶಿಕ್ಷಕನೂ ಆಗಿದ್ದಾರೆ ಹಾಗೂ ವಾಪಸ್ ಜೊತೆಯಲ್ಲಿ ಕರೆದುಕೊಂಡು ಹೋಗುವಂತಹ ಸದ್ಗುರುವೂ ಸಹ ಆಗಿದ್ದಾರೆ. ನೆನಪು ಬರುವುದರಿಂದ ಖುಷಿಯ ನಶೆಯು ಏರಿರುತ್ತದೆ. ಇಲ್ಲವೆಂದರೆ ತಮ್ಮದೇ ಆದಂಥ ದುಃಖ ನೋವಿನ ಜಗತ್ತಿನಲ್ಲಿ, ಕೊಳಕಾದ ಮಾತಿನಲ್ಲಿ, ಭಿನ್ನ ಭಿನ್ನವಾದ ವಿಚಾರಗಳಲ್ಲಿ ಕುಳಿತಿರುತ್ತಾರೆ. ಎರಡನೆಯ ಮಾತು, ಅನೇಕರಲ್ಲಿ ಮಕ್ಕಳ ಬಳಿ ಪ್ರಶ್ನೆ ಮಾಡುತ್ತಾರೆ, ವಿನಾಶಕ್ಕಾಗಿ ಎಷ್ಟು ಸಮಯವಿದೆ ತಿಳಿಸಿ. ಇದು ಪ್ರಶ್ನೆ ಮಾಡುವ ಮಾತೇ ಅಲ್ಲ. ಮೊದಲನೆಯದಾಗಿ ಇದನ್ನು ನಮಗೆ ಯಾರು ತಿಳಿಸಿದರೂ ಅವರನ್ನು ತಿಳಿದುಕೊಳ್ಳಿ. ಮೊದಲನೆಯದಾಗಿ ತಂದೆಯ ಪರಿಚಯವನ್ನು ನೀಡಿ. ಅಭ್ಯಾಸವಾಗಿದ್ದರೆ ಬೇರೆಯವರಿಗೂ ತಿಳಿಸುತ್ತಾರೆ, ಇಲ್ಲವೆಂದರೆ ಮರೆತು ಹೋಗುತ್ತಾರೆ. ತಂದೆ ಎಷ್ಟು ತಿಳಿಸುತ್ತಾರೆ? ತಮ್ಮನ್ನು ಆತ್ಮನೆಂದು ತಿಳಿದುಕೊಳ್ಳಿ, ಅನ್ಯರನ್ನು ಆತ್ಮದ ದೃಷ್ಟಿಯಲ್ಲಿ ನೋಡಿ. ಆದರೆ ಆ ದೃಷ್ಟಿ ಕುಳಿತುಕೊಳ್ಳುವುದೇ ಇಲ್ಲ. ರೂಪಾಯಿನಲ್ಲಿ ಒಂದು ಆಣೆಯೂ ಸಹ ಕಷ್ಟದಲ್ಲಿ ಕುಳಿತುಕೊಳ್ಳುತ್ತಾರೆ, ಹಾಗೆ ಬುದ್ಧಿಯಲ್ಲಿ ಕುಳಿತುಕೊಳ್ಳುವುದೇ ಇಲ್ಲ. ಇಲ್ಲಿ ತಂದೆ ಯಾವುದೇ ಶಾಪವನ್ನು ನೀಡುವುದಿಲ್ಲ. ಇಲ್ಲಂತೂ ತಂದೆ ತಿಳಿಸುತ್ತಾರೆ, ಜ್ಞಾನವು ಬಹಳ ಶ್ರೇಷ್ಠವಾಗಿದೆ, ರಾಜ್ಯವು ಸ್ಥಾಪನೆಯಾಗುತ್ತಿದೆ, ಮಂತ್ರಿಗಳಿಂದ ರಾಜರಾಗುತ್ತೀರಿ. ಮಂತ್ರಿಗಳೇನಾದರೂ ಆಗುತ್ತೀರಿಯೇ? ಬಾಕಿ ಮಂತ್ರಿಗಳಂತೂ ನಂಬರ್ವರ್ ಆಗುತ್ತಾರೆ. ಲಾಸ್ಟ್ ನಂಬರ್ನವರ ಬುದ್ಧಿಯಲ್ಲಿ ಎಂದಿಗೂ ಯಾವುದೇ ಮಾತುಗಳು ಕುಳಿತುಕೊಳ್ಳಲು ಸಾಧ್ಯವಿಲ್ಲ. ಅಂದಾಗ ಯಾವಾಗ ಯಾರಿಗಾದರೂ ತಿಳಿಸುತ್ತೀರಿ ಅಂದಾಗ ಶಿವಬಾಬರವರ 32 ಗುಣವುಳ್ಳ ಚಿತ್ರವನ್ನೇನು ಮಾಡಿದ್ದಾರೆಯೋ ಅದರ ಮೇಲೆ ತಿಳಿಸಬೇಕಾಗಿದೆ. ಅದರಲ್ಲಿ ಬರೆಯಲಾಗಿದೆ, ಸುಪ್ರೀಂ ಫಾದರ್, ಸುಪ್ರೀಂ ಟೀಚರ್ ಸದ್ಗುರು ಆಗಿದ್ದಾರೆ. ಮೊದಲು ಯಾವಾಗ ಈ ನಿಶ್ಚಯವಾಗುತ್ತದೆ, ತಿಳಿಸುವಂತಹವರು ಸುಪ್ರೀಂ ಫಾದರ್ ಆಗಿದ್ದಾರೆ ಎಂಬುದು, ನಂತರ ಸಂಶಯವೂ ಬರುವುದಿಲ್ಲ. ತಂದೆಯ ಹೊರತಾಗಿ ಇದನ್ನು ಸ್ಥಾಪನೆ ಯಾರೂ ಮಾಡಲು ಸಾಧ್ಯವಿಲ್ಲ. ನೀವು ಯಾವಾಗ ತಿಳಿಸುತ್ತೀರಿ ಇಲ್ಲಿ ಸ್ಥಾಪನೆಯಾಗುತ್ತಿದೆ ಎಂದು, ಆಗ ಅವಶ್ಯಕವಾಗಿ ಅವರ ಬುದ್ಧಿಯಲ್ಲೂ ಬರಬೇಕಾಗಿದೆ, ಇವರಿಗೆ ತಿಳಿಸುವಂತಹವರು ಯಾರೋ ಇದ್ದಾರೆ ಎಂಬುದು. ಯಾವುದೇ ಮನುಷ್ಯ ಮಾತ್ರರಂತೂ ಈ ರೀತಿಯಾಗಿ ಹೇಳಲು ಸಾಧ್ಯವಿಲ್ಲ, ಇಲ್ಲಿ ರಾಜ್ಯವು ಸ್ಥಾಪನೆಯಾಗುತ್ತಿದೆ ಅಂದಾಗ ಮೊಟ್ಟ ಮೊದಲನೆಯದಾಗಿ ತಂದೆಯ ನಿಶ್ಚಯವನ್ನು ಪಕ್ಕಾ ಮಾಡಿಸಿ. ನಮಗೆ ಪರಮಾತ್ಮ ತಂದೆಯು ವಿದ್ಯೆಯನ್ನು ಓದಿಸುತ್ತಾರೆ. ಇಲ್ಲಿ ಯಾವುದೇ ಮನುಷ್ಯರ ಮತವಿಲ್ಲ. ಇದಾಗಿದೆ ಈಶ್ವರೀಯ ಮತ. ಹೊಸ ಜಗತ್ತು ಅವಶ್ಯಕವಾಗಿ ತಂದೆಯ ಮೂಲಕವೇ ಸ್ಥಾಪನೆಯಾಗುತ್ತದೆ. ಹಳೆಯ ಜಗತ್ತಿನ ವಿನಾಶ ಇದು ಸಹ ತಂದೆಯದೇ ಕೆಲಸವಾಗಿದೆ. ಈ ನಿಶ್ಚಯ ಎಲ್ಲಿವರೆಗೂ ಆಗುವುದಿಲ್ಲವೋ ಅಲ್ಲಿವರೆಗೂ ಕೇಳುತ್ತಲೇ ಇರುತ್ತಾರೆ, ಹೇಗೆ ಆಗುತ್ತದೆ? ಆದ್ದರಿಂದ ಮೊಟ್ಟ ಮೊದಲು ಶ್ರೀಮತದ ಮಾತನ್ನು ಬುದ್ಧಿಯಲ್ಲಿ ಕೂರಿಸಬೇಕಾಗುತ್ತದೆ. ಆಗಲೇ ಮುಂದಿನದನ್ನು ತಿಳಿದುಕೊಳ್ಳಲು ಸಾಧ್ಯವಾಗುತ್ತದೆ. ಇಲ್ಲವೆಂದರೆ ಮನುಷ್ಯರ ಮತವೆಂದು ತಿಳಿದುಕೊಳ್ಳುತ್ತಾರೆ. ಪ್ರತಿಯೊಬ್ಬರ ಮನುಷ್ಯ ಮತವು ಬೇರೆಯಾಗಿದೆ. ಮನುಷ್ಯರ ಮತವು ಒಂದೇ ರೀತಿಯಾಗಿ ಇರಲು ಸಾಧ್ಯವಿಲ್ಲ. ಈ ಸಮಯ ನಿಮಗೆ ಮತವನ್ನು ನೀಡುವಂಥವರು ಒಬ್ಬರೇ ಆಗಿದ್ದಾರೆ. ಅವರ ಶ್ರೀಮತದಂತೆ ನಿಯಮಾನುಸಾರವಾಗಿ ನಡೆಯುವುದು ಸಹ ಬಹಳ ಕಷ್ಟವಾಗಿದೆ. ತಂದೆಯು ತಿಳಿಸುತ್ತಾರೆ, ಆತ್ಮಾಭಿಮಾನಿಗಳಾಗಿ. ಈ ರೀತಿಯಾಗಿ ತಿಳಿದುಕೊಳ್ಳಿ, ನಾವು ಸಹೋದರ ಸಹೋದರನ ಜೊತೆ ಮಾತನಾಡುತ್ತೇವೆ. ನಂತರ ಹೊಡೆದಾಟ ಜಗಳಗಳು ಎಂದಿಗೂ ಆಗಲು ಸಾಧ್ಯವಿಲ್ಲ. ದೇಹಾಭಿಮಾನದಲ್ಲಿ ಬರುತ್ತಾರೆ ಅಂದಾಗ ತಿಳಿದುಕೊಳ್ಳಿ ನಾಸ್ತಿಕರಾಗಿದ್ದಾರೆ. ಆತ್ಮಾಭಿಮಾನಿಗಳಾಗುವುದಿಲ್ಲ ಅಂದಾಗ ನಾಸ್ತಿಕರಾಗಿದ್ದಾರೆ. ಆತ್ಮಾಭಿಮಾನಿಗಳಾಗುತ್ತಾರೆ ಎಂದಾಗ ತಿಳಿದುಕೊಳ್ಳಿ ಆಸ್ತಿಕರಾಗಿದ್ದಾರೆ. ದೇಹಾಭಿಮಾನವು ಬಹಳ ನಷ್ಟವನ್ನು ಮಾಡಿಸುತ್ತದೆ. ಸ್ವಲ್ಪವಾದರೂ ಹೊಡೆದಾಡುತ್ತಾರೆ, ಜಗಳ ಮಾಡುತ್ತಾರೆ ಅಂದಾಗ ತಿಳಿದುಕೊಳ್ಳಿ ನಾಸ್ತಿಕರಾಗಿದ್ದಾರೆ. ತಂದೆಯನ್ನು ತಿಳಿದುಕೊಳ್ಳುವುದೇ ಇಲ್ಲ. ಕ್ರೋಧದ ಭೂತವು ಇದೆ ಅಂದರೆ ನಾಸ್ತಿಕರಾದರು. ತಂದೆಯ ಮಕ್ಕಳಲ್ಲಿ ಭೂತವು ಎಲ್ಲಿಂದ ಬಂತು? ಅವರು ಆಸ್ತಿಕರಾಗಲು ಸಾಧ್ಯವಿಲ್ಲ. ಭಲೆ ಎಷ್ಟೇ ಹೇಳಲಿ ನಮಗೆ ಬಾಬಾರವರ ಜೊತೆ ಪ್ರೀತಿ ಇದೆ ಎಂದು. ಆದರೆ ಈಶ್ವರೀಯ ನಿಯಮದ ವಿರುದ್ಧ ಮಾತನಾಡುತ್ತಾರೆ ಎಂದಾಗ ಅವರನ್ನು ರಾವಣ ಸಂಪ್ರದಾಯದವರು ಎಂದು ತಿಳಿದುಕೊಳ್ಳಬೇಕಾಗುತ್ತದೆ. ದೇಹಾಭಿಮಾನದಲ್ಲಿರುತ್ತಾರೆ. ಯಾರಲ್ಲಾದರೂ ಭೂತವನ್ನು ನೋಡುತ್ತೀರಿ ಅಥವಾ ಕೆಟ್ಟ ದೃಷ್ಟಿಯನ್ನು ನೋಡುತ್ತೀರಿ ಅಂದಾಗ ಅಲ್ಲಿಂದ ಹೊರಟು ಹೋಗಬೇಕಾಗಿದೆ. ಭೂತದ ಮುಂದೆ ನಿಂತುಕೊಳ್ಳುವುದರಿಂದ ಭೂತವು ಪ್ರವೇಶವಾಗಿ ಬಿಡುತ್ತದೆ. ಭೂತಭೂತಗಳು ಹೊಡೆದಾಡಲು ಶುರು ಮಾಡಿಕೊಳ್ಳುತ್ತದೆ. ಭೂತವು ಬಂದಿತೆಂದರೆ ಪೂರ್ಣ ನಾಸ್ತಿಕರಾಗಿ ಬಿಟ್ಟರು. ದೇವತೆಗಳಂತೂ ಸರ್ವಗುಣ ಸಂಪನ್ನರಾಗಿರುತ್ತಾರೆ. ಆ ಗುಣಗಳು ಇಲ್ಲವೆಂದರೆ ನಾಸ್ತಿಕರಾಗಿದ್ದಾರೆ. ನಾಸ್ತಿಕರು ಆಸ್ತಿಯನ್ನೇನಾದರೂ ತೆಗೆದುಕೊಳ್ಳುತ್ತಾರೆಯೇ? ಸ್ವಲ್ಪವೂ ಸಹ ಕೊರತೆಗಳು ಇರಬಾರದಾಗಿದೆ. ಇಲ್ಲವೆಂದರೆ ಬಹಳ ಶಿಕ್ಷೆಯನ್ನು ತಿಂದು ಪ್ರಜೆಗಳಲ್ಲಿ ಹೋಗಬೇಕಾಗುತ್ತದೆ. ಭೂತದಿಂದ ದೂರವಿರಬೇಕಾಗಿದೆ. ಭೂತವನ್ನು ಎದುರು ಹಾಕಿಕೊಂಡರೆ ಭೂತವು ಬಂದು ಬಿಡುತ್ತದೆ. ಭೂತವನ್ನು ಎಂದಿಗೂ ಎದುರಾಕಿಕೊಳ್ಳುವುದಿಲ್ಲ. ಅವರ ಜೊತೆ ಜಾಸ್ತಿ ಮಾತನ್ನೂ ಸಹ ಆಡಬಾರದಾಗಿದೆ. ತಂದೆ ತಿಳಿಸುತ್ತಾರೆ, ಇದಾಗಿದೆ ಭೂತಗಳ ಜಗತ್ತು. ಎಲ್ಲಿಯವರೆಗೂ ಭೂತಗಳನ್ನು ತೆಗೆಯುವುದಿಲ್ಲವೋ ಅಲ್ಲಿಯವರೆಗೂ ಶಿಕ್ಷೆಗಳನ್ನು ತಿನ್ನಬೇಕಾಗುತ್ತದೆ. ಪದವಿಯನ್ನು ಪಡೆದುಕೊಳ್ಳಲು ಸಾಧ್ಯವಾಗುವುದಿಲ್ಲ.
ಯುದ್ಧವಂತೂ ಒಂದೇ ಆಗಿದೆ. ಕೆಲವರು ರಾಜರಾಗುತ್ತಾರೆ, ಕೆಲವರು ಮಂತ್ರಿಗಳಾಗುತ್ತಾರೆ. ರಾಜರ ಜಗತ್ತಾಗಿತ್ತು, ಈಗ ಮಂತ್ರಿಗಳ ಜಗತ್ತಾಗಿದೆ. ಎಲ್ಲರಲ್ಲೂ ಭೂತಗಳಿವೆ. ಭೂತಗಳನ್ನು ತೆಗೆದುಹಾಕುವಂತಹ ಪುರುಷಾರ್ಥವನ್ನು ಮಾಡಬೇಕಾಗಿದೆ. ಬಾಬಾರವರು ಮುರುಳಿಯಲ್ಲಿ ಬಹಳಷ್ಟು ತಿಳಿಸುತ್ತಾರೆ. ಭಿನ್ನ ಭಿನ್ನ ಸ್ವಭಾವದವರು ಇರುತ್ತಾರೆ, ಅದನ್ನು ಕೇಳಲೇಬೇಡಿ. ಅಂದಾಗ ಪ್ರದರ್ಶಿನಿ ಮುಂತಾದವುಗಳಲ್ಲಿ ಮೊಟ್ಟ ಮೊದಲನೆಯದಾಗಿ ತಂದೆಯ ಪರಿಚಯವನ್ನು ನೀಡಬೇಕಾಗಿದೆ. ತಂದೆಯು ಎಷ್ಟು ಪ್ರಿಯವಾಗಿದ್ದಾರೆ. ಅವರು ನಮ್ಮನ್ನು ಆ ರೀತಿ ದೇವತೆಗಳನ್ನಾಗಿ ಮಾಡುತ್ತಾರೆ. ಗಾಯನವೂ ಸಹ ಇದೆ. ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡಿದರೂ ಯಾವುದೇ ಯುದ್ಧಗಳಿಲ್ಲದೆ. ದೇವತೆಗಳಂತೂ ಸತ್ಯಯುಗದಲ್ಲಿದ್ದರು. ಅಂದಾಗ ಅವಶ್ಯಕವಾಗಿ ಮೊದಲು ಕಲಿಯುಗವೂ ಇತ್ತು. ಈ ಸೃಷ್ಟಿ ಚಕ್ರದ ಜ್ಞಾನವೂ ಸಹ ನೀವು ಮಕ್ಕಳ ಬುದ್ಧಿಯಲ್ಲಿ ಈಗಲೇ ಇದೆ. ಅಲ್ಲಿ ಈ ಜ್ಞಾನವು ದೇವತೆಗಳಲ್ಲಿ ಇರುವುದಿಲ್ಲ. ಈಗ ನೀವು ಜ್ಞಾನಪೂರ್ಣರಾಗುತ್ತಿರುವಿರಿ. ನಂತರ ಪದವಿಯೂ ಸಿಗುತ್ತದೆ. ಅಂದಾಗ ಜ್ಞಾನದ ಅಗತ್ಯವೂ ಇರುವುದಿಲ್ಲ. ಇವರಾಗಿದ್ದಾರೆ ಬೇಹದ್ದಿನ ತಂದೆ. ಇವರಿಂದಲೇ 21 ಪೀಳಿಗೆ ನಿಮಗೆ ಸ್ವರ್ಗದ ಆಸ್ತಿಯೂ ಸಿಗುತ್ತದೆ. ಅಂದಾಗ ಇಂತಹ ತಂದೆಯನ್ನು ಎಷ್ಟು ನೆನಪು ಮಾಡಬೇಕಾಗಿದೆ. ಬಾಬಾ ಸದಾ ತಿಳಿಸುತ್ತಾರೆ, ಸದಾ ತಿಳಿದುಕೊಳ್ಳಿ. ಶಿವಬಾಬಾ ನಮಗೆ ತಿಳಿಸುತ್ತಿದ್ದಾರೆ. ಶಿವಬಾಬಾ ಈ ರಥದ ಮೂಲಕ ನಮಗೆ ಓದಿಸುತ್ತಿದ್ದಾರೆ. ಅವರು ನಮ್ಮ ತಂದೆ, ಟೀಚರ್, ಗುರುವಾಗಿದ್ದಾರೆ. ಇದಾಗಿದೆ ಬೇಹದ್ದಿನ ವಿದ್ಯೆ. ನೀವು ತಿಳಿದುಕೊಳ್ಳುತ್ತೀರಿ. ಮೊದಲು ನಾವು ತುಚ್ಛ ಬುದ್ಧಿಯವರಾಗಿದ್ದೆವು. ಈ ಕಾಲೇಜಿನ ಬಗ್ಗೆ ಯಾರಿಗೂ ಸ್ವಲ್ಪವೂ ಸಹ ತಿಳಿದಿಲ್ಲ. ಆದ್ದರಿಂದ ತಿಳಿಸುವ ಸಮಯದಲ್ಲಿ ಒಳ್ಳೆ ರೀತಿಯಲ್ಲಿ ಕುಟ್ಟಿ ಕುಟ್ಟಿ ತಿಳಿಸಿ. ಶ್ರೀಕೃಷ್ಣನ ಮಾತುಗಳಂತೂ ಇಲ್ಲ. ತಂದೆಯು ತಿಳಿಸಿದ್ದಾರೆ. ಶ್ರೀಕೃಷ್ಣನದ್ದಂತೂ ಯಾವುದೇ ಚರಿತ್ರೆಯೂ ಇಲ್ಲ. ಶಿವಬಾಬರವರ ಹೊರತಾಗಿ ಬ್ರಹ್ಮ, ವಿಷ್ಣು, ಶಂಕರರದ್ದು ಸಹ ಚರಿತ್ರೆ ಇರಲು ಸಾಧ್ಯವಿಲ್ಲ. ಚರಿತ್ರೆ ಇರುವುದೇ ಒಬ್ಬರದ್ದು, ಯಾರು ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡುತ್ತಾರೆ, ವಿಶ್ವವನ್ನು ಸ್ವರ್ಗವನ್ನಾಗಿ ಮಾಡುತ್ತಾರೆ. ನೀವು ಆ ತಂದೆಯ ಶ್ರೀಮತದಂತೆ ನಡೆಯುತ್ತೀರಿ. ತಂದೆಗೆ ಸಹಯೋಗಿಗಳಾಗಿದ್ದೀರಿ. ತಂದೆಯೇ ಇಲ್ಲವೆಂದರೆ ನೀವು ಏನನ್ನೂ ಸಹ ಮಾಡಲು ಸಾಧ್ಯವಿಲ್ಲ. ಈಗ ನೀವು ನಯಾ ಪೈಸಕ್ಕೂ ಬೆಲೆಯಿಲ್ಲದವರು ಬೆಲೆಯುಳ್ಳವರಾಗಿ ಬಿಡುತ್ತೀರಿ. ಈಗ ನಂಬರ್ವಾರ್ ಪುರುಷಾರ್ಥದ ಅನುಸಾರ ನೀವು ಎಲ್ಲವನ್ನೂ ತಿಳಿದುಕೊಂಡಿದ್ದೀರಿ. ಅಂದಾಗ ಮೊಟ್ಟ ಮೊದಲನೆಯದಾಗಿದೆ ತಂದೆಯ ಪರಿಚಯ. ಸತ್ಯಯುಗದಲ್ಲಿ ದೇವತೆಗಳಿಗೆ ಬೇಹದ್ದಿನ ಚಕ್ರಾಧಿಪತ್ಯವೂ ಇರುತ್ತದೆ. ಅವರ ರಾಜ್ಯದಲ್ಲಿ ಮತ್ಯಾರೂ ಸಹ ಇರುವುದಿಲ್ಲ.
ಈಗಂತೂ ಕಲಿಯುಗವಾಗಿದೆ, ಅನೇಕ ಧರ್ಮಗಳಿವೆ. ಒಂದೇ ಆದಿ ಸನಾತನ ದೇವಿ ದೇವತಾ ಧರ್ಮವು ಯಾವಾಗ ಸ್ಥಾಪನೆಯಾಯಿತು? ಇದು ಯಾರ ಬುದ್ಧಿಯಲ್ಲಿಯೂ ಇಲ್ಲ. ನೀವು ಮಕ್ಕಳ ಬುದ್ಧಿಯಲ್ಲಿ ನಂಬರ್ ವಾರ್ ಪುರುಷಾರ್ಥದ ಅನುಸಾರವಾಗಿ ಇದೆ. ಅಂದಾಗ ಮೊದಲು ತಂದೆಯ ಮಹಿಮೆಯ ಮೇಲೆ ಚೆನ್ನಾಗಿ ತಿಳಿಸಬೇಕಾಗಿದೆ. ನಾವು ತಿಳಿದುಕೊಂಡಿದ್ದೇವೆ, ಅವಶ್ಯಕವಾಗಿ ತಂದೆಯಿಂದ ನಮಗೆ ಪರಿಚಯವು ಸಿಕ್ಕಿದೆ. ತಂದೆಯು ತಿಳಿಸುತ್ತಾರೆ, ಸರ್ವರ ಸದ್ಗತಿ ದಾತನೂ ಸಹ ನಾನೇ ಆಗಿದ್ದೇನೆ. ಕಲ್ಪ ಕಲ್ಪದಲ್ಲಿಯೂ ನಾನೇ ನೀವು ಮಕ್ಕಳಿಗೆ ಸಲಹೆಯನ್ನು ನೀಡುತ್ತೇನೆ. ತಮ್ಮನ್ನು ಆತ್ಮವೆಂದು ತಿಳಿದುಕೊಳ್ಳಿ ಮತ್ತು ನನ್ನನ್ನು ನೆನಪು ಮಾಡಿ. ಆಗ ಆತ್ಮವು ಪತೀತನಿಂದ ಪಾವನ ಆಗಿಬಿಡುತ್ತದೆ. ಆತ್ಮ ಅಭಿಮಾನಿ ಭವ. ಅನ್ಯರನ್ನು ಆತ್ಮವೆಂದು ತಿಳಿದುಕೊಳ್ಳುವುದರಿಂದ ನಿಮ್ಮಲ್ಲಿ ಕ್ರಿಮಿನಲ್ ದೃಷ್ಟಿಯು ಬರುವುದಿಲ್ಲ. ಆತ್ಮವೇ ಶರೀರದ ಮೂಲಕ ಕರ್ಮವನ್ನು ಮಾಡುತ್ತದೆ. ನಾವು ಆತ್ಮಗಳಾಗಿದ್ದೇವೆ, ಇವರೂ ಆತ್ಮರಾಗಿದ್ದಾರೆ. ಇದನ್ನು ಪಕ್ಕಾ ಮಾಡಿಕೊಳ್ಳಬೇಕಿದೆ. ನೀವು ತಿಳಿದುಕೊಂಡಿದ್ದೀರಿ, ಮೊಟ್ಟ ಮೊದಲನೆಯದಾಗಿ ನಾವು 100% ಪಾವನರಾಗಿದ್ದೆವು, ನಂತರ ಪತಿತರಾದೆವು. ಆತ್ಮವೇ ಕರೆಯುತ್ತದೆ, ಬಾಬಾ ಬನ್ನಿ ಎಂದು. ಆತ್ಮಾಭಿಮಾನವು ಪಕ್ಕಾ ಇರಬೇಕಾಗಿದೆ ಮತ್ತು ಸಂಬಂಧ ಎಲ್ಲವನ್ನೂ ಮರೆತು ಹೋಗಬೇಕಾಗಿದೆ. ನಾವು ಆತ್ಮ ಸ್ವೀಟ್ ಹೋಮ್ನಲ್ಲಿ ಇರುವಂಥವರಾಗಿದ್ದೇವೆ. ಇಲ್ಲಿ ಪಾತ್ರವನ್ನು ಮಾಡಲು ಬಂದಿದ್ದೇವೆ. ಇದನ್ನು ಸಹ ನೀವು ಮಕ್ಕಳೇ ತಿಳಿದುಕೊಳ್ಳುತ್ತೀರಿ. ನಿಮ್ಮಲ್ಲಿಯೂ ಸಹ ನಂಬರ್ ವಾರಿದ್ದಾರೆ. ಯಾರು ನೆನಪಿನಲ್ಲಿರುತ್ತಾರೆ? ಭಗವಂತನು ಓದಿಸುತ್ತಾರೆ ಅಂದಾಗ ಎಷ್ಟು ಖುಷಿ ಇರಬೇಕಾಗಿದೆ. ಭಗವಂತ ನಮ್ಮ ತಂದೆಯೂ ಆಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ, ಸದ್ಗುರುವೂ ಆಗಿದ್ದಾರೆ. ನೀವು ಹೇಳುತ್ತೀರಿ, ನಾವು ಅವರ ಹೊರತಾಗಿ ಮತ್ಯಾರನ್ನೂ ಸಹ ನೆನಪು ಮಾಡಿಕೊಳ್ಳುವುದಿಲ್ಲ. ತಂದೆಯು ತಿಳಿಸುತ್ತಾರೆ, ದೇಹ ಸಹಿತ ದೇಹದ ಎಲ್ಲ ಸಂಬಂಧವನ್ನು ತೆಗೆದು ನನ್ನೊಬ್ಬನನ್ನೇ ನೆನಪು ಮಾಡಿ ಎಂದು. ನೀವೆಲ್ಲರೂ ಸಹೋದರರಾಗಿದ್ದೀರಿ. ಕೆಲವರು ಒಪ್ಪಿಕೊಳ್ಳುತ್ತಾರೆ, ಕೆಲವರು ಒಪ್ಪಿಕೊಳ್ಳುವುದಿಲ್ಲ. ಅಂದಾಗ ತಿಳಿದುಕೊಳ್ಳಿ, ನಾಸ್ತಿಕರಾಗಿದ್ದಾರೆ. ನಾವು ಶಿವಬಾಬರವರ ಮಕ್ಕಳಾಗಿದ್ದೇವೆ ಅಂದಾಗ ಪಾವನರಾಗಬೇಕಿದೆ. ತಂದೆಯನ್ನು ಕರೆಯುತ್ತಾರೆ, ಬಾಬಾ ಬನ್ನಿ, ನಮ್ಮನ್ನು ಪಾವನ ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡಿ ಎಂದು. ಸತ್ಯಯುಗದಲ್ಲಂತೂ ಪಾವನರಾಗುವ ಮಾತೇ ಇರುವುದಿಲ್ಲ. ಮೊದಲನೆಯದಾಗಿ ಇದನ್ನು ತಿಳಿದುಕೊಳ್ಳಿ, ಇವರು ಶಿವಬಾಬಾ ಆಗಿದ್ದಾರೆ. ಇವರಿಂದ ಹೊಸ ಜಗತ್ತಿನ ಸ್ಥಾಪನೆಯಾಗುತ್ತದೆ. ಒಂದು ವೇಳೆ ಯಾರಾದರೂ ಪ್ರಶ್ನೆ ಮಾಡುತ್ತಾರೆ, ವಿನಾಶವು ಯಾವಾಗ ಆಗುತ್ತದೆ ಎಂದು. ಅಂದಾಗ ತಿಳಿಸಿ, ಮೊದಲು ತಂದೆಯನ್ನು ತಿಳಿದುಕೊಳ್ಳಿ. ತಂದೆಯನ್ನೇ ತಿಳಿದುಕೊಳ್ಳುವುದಿಲ್ಲ ಅಂದರೆ ನಂತರದ ಮಾತುಗಳು ಬುದ್ಧಿಯಲ್ಲಿ ಹೇಗೆ ಬರುತ್ತದೆ? ನಾವು ಸತ್ಯ ತಂದೆಯ ಮಕ್ಕಳು, ಸತ್ಯವನ್ನೇ ಹೇಳುತ್ತೇವೆ. ನಾವು ಯಾವುದೇ ಮನುಷ್ಯರ ಮಕ್ಕಳಲ್ಲ.
ನಾವು ಶಿವಬಾಬಾರವರ ಮಕ್ಕಳಾಗಿದ್ದೇವೆ. ಭಗವಾನು ವಾಚ, ಭಗವಂತ ಎಂದು ಅವರಿಗೆ ಹೇಳಲಾಗುತ್ತದೆ. ಯಾರು ಎಲ್ಲ ಸಹೋದರರ ತಂದೆಯಾಗಿದ್ದಾರೆ. ಮನುಷ್ಯರು ತಮ್ಮನ್ನು ಭಗವಂತನೆಂದು ಹೇಳಿಸಿಕೊಳ್ಳಲು ಸಾಧ್ಯವಿಲ್ಲ. ಭಗವಂತನಂತೂ ನಿರಾಕಾರನಾಗಿದ್ದಾರೆ. ಅವರು ತಂದೆ, ಶಿಕ್ಷಕ, ಸದ್ಗುರುವಾಗಿದ್ದಾರೆ. ಯಾವುದೇ ಮನುಷ್ಯರು ತಂದೆ, ಶಿಕ್ಷಕ, ಸದ್ಗುರುವಾಗಲು ಸಾಧ್ಯವಿಲ್ಲ. ಯಾವುದೇ ಮನುಷ್ಯರು ಯಾರದೇ ಸದ್ಗತಿಯನ್ನು ಮಾಡಲು ಸಾಧ್ಯವಿಲ್ಲ. ಭಗವಂತನಾಗಲು ಸಾಧ್ಯವಿಲ್ಲ. ಬಾಬಾ ಆಗಿದ್ದಾರೆ ಪತಿತ ಪಾವನ. ಪತಿತರನ್ನಾಗಿ ಮಾಡುತ್ತಾನೆ ರಾವಣ. ಬಾಕಿ ಇವರೆಲ್ಲರೂ ಭಕ್ತಿಯ ಗುರುವಾಗಿದ್ದಾರೆ. ಇದನ್ನು ಸಹ ನೀವೇ ತಿಳಿದುಕೊಳ್ಳುತ್ತೀರಿ. ಯಾರು ಇಲ್ಲಿ ಬರುತ್ತಾರೆಯೋ ಅವರು ನಾಸ್ತಿಕರಂತೂ ಆಗುತ್ತಾರೆ. ಬೇಹದ್ದಿನ ತಂದೆಯ ಬಳಿ ಬಂದು ನಿಶ್ಚಯ ಮಾಡಿಕೊಳ್ಳುತ್ತಾರೆ, ಇವರು ನಮ್ಮ ತಂದೆ, ಶಿಕ್ಷಕ, ಗುರುವಾಗಿದ್ದಾರೆ ಎಂಬುದನ್ನು. ಯಾವಾಗ ಸಂಪೂರ್ಣ ದೈವಿ ಗುಣಗಳು ಬಂದು ಬಿಡುತ್ತದೆಯೋ ಆವಾಗ ಯುದ್ಧಗಳು ಶುರುವಾಗುತ್ತದೆ. ಸಮಯದ ಅನುಸಾರ ನೀವು ಸ್ವಯಂ ತಿಳಿದುಕೊಳ್ಳುತ್ತೀರಿ. ಈಗ ಕರ್ಮಾತೀತ ಅವಸ್ಥೆಯನ್ನು ತಲುಪುತ್ತಿದ್ದೇವೆ. ಈಗ ಕರ್ಮಾತೀತ ಅವಸ್ಥೆಯು ಎಲ್ಲಿ ಆಗಿದೆ? ಇನ್ನೂ ಬಹಳ ಕೆಲಸವಿದೆ. ಅನೇಕರಿಗೆ ಸಂದೇಶವನ್ನು ನೀಡಬೇಕಿದೆ. ತಂದೆಯಿಂದ ಆಸ್ತಿಯನ್ನು ತೆಗೆದುಕೊಳ್ಳುವುದು ಎಲ್ಲರ ಅಧಿಕಾರವಾಗಿದೆ. ಈಗಂತೂ ಯುದ್ಧಗಳು ಜೋರಾಗಿ ಆಗುತ್ತದೆ. ನಂತರ ಈ ಹಾಸ್ಪಿಟಲ್ಗಳು, ಡಾಕ್ಟರ್ಗಳು ಮುಂತಾದವು ಯಾವುದೂ ಸಹ ಇರುವುದಿಲ್ಲ. ತಂದೆಯು ಮಕ್ಕಳಿಗೆ ಸನ್ಮುಖದಲ್ಲಿ ತಿಳಿಸುತ್ತಿದ್ದಾರೆ, ನೀವು ಆತ್ಮಗಳು 84 ಶರೀರವನ್ನು ಧಾರಣೆ ಮಾಡಿಕೊಂಡು ತಮ್ಮ ಪಾತ್ರವನ್ನು ಮಾಡುತ್ತಿರುವಿರಿ. ಕೆಲವರದು 70, ಕೆಲವರದು 80 ಜನ್ಮಗಳು ಇರುತ್ತವೆ. ಈಗ ಎಲ್ಲರೂ ಸಹ ಹೋಗಬೇಕಾಗಿದೆ. ವಿನಾಶವೂ ಆಗುವುದಿದೆ. ಅಪವಿತ್ರ ಆತ್ಮರು ಹೋಗಲು ಸಾಧ್ಯವಿಲ್ಲ. ಪಾವನರಾಗಲು ಅವಶ್ಯಕವಾಗಿ ತಂದೆಯನ್ನು ನೆನಪು ಮಾಡಬೇಕಾಗುತ್ತದೆ. ಪರಿಶ್ರಮವಿದೆ. 21 ಜನ್ಮಗಳಿಗಾಗಿ ಸ್ವರ್ಗವಾಸಿಗಳಾಗಬೇಕು. ಇದು ಕಡಿಮೆ ಮಾತಾಗಿದೆಯೇ? ಮನುಷ್ಯರಂತೂ ಹೇಳಿಬಿಡುತ್ತಾರೆ ಇಂಥವರು ಸ್ವರ್ಗವಾಸಿಗಳಾಗಿದ್ದಾರೆ ಎಂದು. ಅರೆ, ಸ್ವರ್ಗವು ಎಲ್ಲಿದೆ? ಸ್ವಲ್ಪವೂ ತಿಳಿದುಕೊಳ್ಳುವುದಿಲ್ಲ. ನೀವು ಮಕ್ಕಳಿಗೆ ಬಹಳ ಖುಷಿ ಇರಬೇಕಾಗಿದೆ. ಭಗವಂತನು ನಮಗೆ ಓದಿಸುತ್ತಾರೆ, ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆ. ಒಂದಾಗಿದೆ ಸ್ಥಿರವಾದ ಖುಷಿ, ಮತ್ತೊಂದಾಗಿದೆ ಅಲ್ಪಕಾಲದ ಖುಷಿ. ಓದುವುದಿಲ್ಲ, ಓದಿಸುವುದೂ ಇಲ್ಲ ಅಂದಾಗ ಯಾವ ಖುಷಿ ಇರುತ್ತದೆ? ಆಸುರಿ ಗುಣಗಳನ್ನು ಓಡಿಸಬೇಕಾಗಿದೆ. ತಂದೆ ಎಷ್ಟು ತಿಳಿಸುತ್ತಾರೆ, ಕರ್ಮಭೋಗವು ಎಷ್ಟಿದೆ, ಎಲ್ಲಿಯವರೆಗೂ ಕರ್ಮಭೋಗವು ಇರುತ್ತದೆ ಅದರ ಚಿಹ್ನೆಯಾಗಿದೆ. ಇಲ್ಲಿಯವರೆಗೂ ಕರ್ಮಾತೀತ ಅವಸ್ಥೆಯೂ ಆಗಿಲ್ಲ.
ಈಗ ಪರಿಶ್ರಮವನ್ನು ಪಡಬೇಕಾಗಿದೆ. ಯಾವುದೇ ಮಾಯೆಯ ಬಿರುಗಾಳಿಗಳು ಬರಬಾರದು. ಮಕ್ಕಳಿಗೆ ಈ ನಿಶ್ಚಯವಿದೆ, ತಂದೆಯು ನಮ್ಮನ್ನು ಅನೇಕ ಬಾರಿ ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡಿದ್ದಾರೆ. ಇದು ಬುದ್ಧಿಯಲ್ಲಿ ಬಂದು ಬಿಟ್ಟಿತೆಂದರೆ ಅಹೋ ಸೌಭಾಗ್ಯ. ಇದು ಬೇಹದ್ದಿನ ದೊಡ್ಡ ಶಾಲೆಯಾಗಿದೆ. ಅದಾಗಿದೆ ಸೀಮಿತವಾದ ಚಿಕ್ಕ ಶಾಲೆ. ತಂದೆಗಂತೂ ಬಹಳ ದಯೆ ಬರುತ್ತದೆ. ಹೇಗೆ ತಿಳಿಸಲಿ? ಕೆಲವರಂತೂ ಇಲ್ಲಿಯವರೆಗೂ ಭೂತಗಳನ್ನೇ ಓಡಿಸಿಲ್ಲ. ಹೃದಯದಲ್ಲಿ ಏರುವ ಬದಲು ಬಿದ್ದು ಹೋಗುತ್ತಾರೆ. ಕೆಲವು ಮಕ್ಕಳಂತೂ ತಯಾರಾಗುತ್ತಿದ್ದಾರೆ ಅನೇಕರ ಕಲ್ಯಾಣವನ್ನು ಮಾಡಲು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ತಾದರವರ ಸವಿನೆನಪು ಹಾಗೂ ಸುಪ್ರಭಾತಗಳು. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರಗಳು. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಈಶ್ವರೀಯ ಕಾನೂನಿಗೆ ವಿರುದ್ಧವಾಗಿ ಯಾವುದೇ ಮಾತುಗಳನ್ನು ಮಾತನಾಡಬಾರದು. ಒಂದು ವೇಳೆ ಯಾರಲ್ಲಾದರೂ ಭೂತಗಳ ಪ್ರವೇಶತೆಯಾಗಿದೆ, ದೃಷ್ಟಿಯು ಕೊಳಕಾಗಿದೆ ಅಂದಾಗ ಅವರ ಎದುರಿನಿಂದ ಹೋಗಿಬಿಡಬೇಕು. ಅವರ ಜೊತೆ ಜಾಸ್ತಿ ಮಾತನಾಡಬಾರದು. ಸೆಕೆಂಡ್ ಪಾಯಿಂಟ್, ಸ್ಥಿರವಾದ ಖುಷಿಯಲ್ಲಿರಲು ವಿದ್ಯೆಯ ಮೇಲೆ ಪೂರ್ಣ ಗಮನವನ್ನು ನೀಡಬೇಕು. ಆಸುರಿ ಗುಣವನ್ನು ತೆಗೆದು ದೈವಿ ಗುಣವನ್ನು ಧಾರಣೆ ಮಾಡಿಕೊಳ್ಳುತ್ತಾ ಆಸ್ತಿಕರಾಗಬೇಕು. ವರದಾನ: ನಿಶ್ಚಯ ಹಾಗೂ ನಶೆಯ ಆಧಾರದಿಂದ ಪ್ರತಿ ಪರಿಸ್ಥಿತಿಯ ಮೇಲೂ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸಿದ್ಧಿ ಸ್ವರೂಪರಾಗಿ. ನಿಶ್ಚಯ ಹಾಗೂ ನಶೆಯ ಆಧಾರದಿಂದ ಪ್ರತಿ ಪರಿಸ್ಥಿತಿಯ ಮೇಲೂ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಸಿದ್ಧಿ ಸ್ವರೂಪರಾಗಿ. ಯೋಗದ ಮೂಲಕ ಈಗ ಅಂತಹ ಸಿದ್ಧಿಯನ್ನು ಪ್ರಾಪ್ತಿ ಮಾಡಿಕೊಳ್ಳಿ. ಅಪ್ರಾಪ್ತಿಯೂ ಸಹ ಪ್ರಾಪ್ತಿಯ ಅನುಭವವನ್ನು ಮಾಡಿಸಲಿ. ನಿಶ್ಚಯ ಹಾಗೂ ನಶೆ ಪ್ರತಿ ಪರಿಸ್ಥಿತಿಯಲ್ಲೂ ವಿಜಯಿಯನ್ನಾಗಿ ಮಾಡುತ್ತದೆ. ಮುಂದೆ ಹೋಗುತ್ತಾ ಅಂಥ ಪೇಪರ್ಗಳೂ ಸಹ ಬರುತ್ತದೆ. ಒಣಗಿರುವ ರೊಟ್ಟಿಯನ್ನು ತಿನ್ನಬೇಕಾಗುತ್ತದೆ. ಆದರೆ ನಿಶ್ಚಯ, ನಶೆ ಹಾಗೂ ಯೋಗದ ಸಿದ್ಧಿಯ ಶಕ್ತಿಯು ಒಣಗಿರುವ ರೊಟ್ಟಿಯನ್ನು ಮೃದುವನ್ನಾಗಿ ಮಾಡಿಬಿಡುತ್ತದೆ. ತೊಂದರೆ ಮಾಡುವುದಿಲ್ಲ. ತಾವು ಸಿದ್ಧಿ ಸ್ವರೂಪದ ಆಸನದಲ್ಲಿರಿ. ಆಗ ಯಾವುದೂ ಸಹ ತೊಂದರೆ ಕೊಡಲು ಸಾಧ್ಯವಿಲ್ಲ. ಯಾವುದೇ ಸಾಧನಗಳು ಇದೆ ಅಂದಾಗ ಆರಾಮವಾಗಿ ಯೂಸ್ ಮಾಡಿ. ಆದರೆ ಸಮಯದಲ್ಲಿ ಮೋಸ ಮಾಡಬಾರದು. ಇದನ್ನು ಚೆಕ್ ಮಾಡಿಕೊಳ್ಳಿ. ಸ್ಲೋಗನ್: ನಿಮಿತ್ತರಾಗಿ ಯಥಾರ್ಥ ಪಾತ್ರವನ್ನು ಅಭಿನಯಿಸಿ. ಆಗ ಸರ್ವರ ಸಹಯೋಗದ ಸಹಾಯವು ಸಿಗುತ್ತಿರುತ್ತದೆ.
ನಿಮಿತ್ತರಾಗಿ ಯಥಾರ್ಥ ಪಾತ್ರವನ್ನು ಅಭಿನಯಿಸಿ. ಆಗ ಸರ್ವರ ಸಹಯೋಗದ ಸಹಾಯವು ಸಿಗುತ್ತಿರುತ್ತದೆ. ಅವ್ಯಕ್ತ ಸೈಲೆನ್ಸ್ನ ಮೂಲಕ ಡಬಲ್ ಲೈಟ್ ಫರಿಷ್ಠಾ ಸ್ಥಿತಿಯ ಅನುಭವ ಮಾಡಿ. ಯಾವುದೇ ಕಾರ್ಯದಲ್ಲೂ ನವೀನತೆಯ ಅನ್ವೇಷಣೆಗಾಗಿ ಏಕಾಗ್ರತೆಯ ಅವಶ್ಯಕತೆ ಇರುತ್ತದೆ. ಲೌಕಿಕ ಜಗತ್ತಿನ ಅನ್ವೇಷಣೆಯೇ ಇರಲಿ, ಆಧ್ಯಾತ್ಮಿಕ ಅನ್ವೇಷಣೆಯೇ ಇರಲಿ, ಏಕಾಗ್ರತೆ ಅರ್ಥಾತ್ ಒಂದೇ ಸಂಕಲ್ಪದಲ್ಲಿ ಸ್ಥಿತರಾಗುವುದು, ಒಬ್ಬರ ಸೆಳೆತದಲ್ಲಿಯೇ ಮಗ್ನರಾಗಿ ಬಿಡುವುದು, ತಮ್ಮ ಶಾಂತ ಸ್ವರೂಪ ಸ್ಥಿತಿಯಲ್ಲಿ ಸ್ಥಿತರಾಗುವುದು. ಇದರಿಂದ ಬುದ್ಧಿಯ ಅಲೆದಾಟವು ಸಹಜವಾಗಿಯೇ ಬಿಟ್ಟು ಹೋಗುತ್ತದೆ. ದೇಹ ಹಾಗೂ ದೇಹದ ಜಗತ್ತು ಸಹಜವಾಗಿಯೇ ಮರೆತು ಹೋಗುತ್ತದೆ ಮತ್ತು ಡಬಲ್ ಲೈಟ್ ಫರಿಷ್ಠಾ ಸ್ಥಿತಿಯ ಅನುಭವ ಆಗಲು ಶುರುವಾಗುತ್ತದೆ. ಓಂ ಶಾಂತಿ.